ಅವನ ನೋಡಬೇಕು ಅಂತ ಬಹಳ ನೋವಾಗುತ್ತೆ ಯಾಕಂದ್ರೆ ಅವನು ತಂದೆ ತಾಯಿನ ಎಷ್ಟು ಪ್ರೀತಿಸ್ತಾನೆ ಅಂದ್ರೆ ನೀವು ನಂಬಲ್ಲ ಅವನು ತುಂಬಾ ಅವ್ರ ಅಪ್ಪ ಅಮ್ಮನ ಹುಡುಕ್ತಾ ಇದ್ದಾನೆ ಅವ್ರು ಏನಾದ್ರು ಅವ್ರ ನೆನಪು ಜಾಸ್ತಿ ಆದಾಗ ಈ ತರ ಎಲ್ಲ ಮಾಡ್ಕೊಂತಾನೆ ನೋಡಿ ಸೊ ಅವನು ಎಷ್ಟು ನೋಗ್ತಾನೋ ಆ ನಗುವಿನಿಂದ ಸಾವಿರ ನೋವಿದೆ ಹಾಕೊಂಡವನೇ ದಯವಿಟ್ಟು ಜೋರ ಬಿಸಿ ಕಾಲ್ ಮಾಡಿ ಅಲ್ವಾ ಇದು ಯಾಕಂದ್ರೆ ಸಂತೋಷ ಆಗತ್ತೆ ದೇವರು ನಮ್ಗೆ ತಿನ್ನ ಶಕ್ತಿನೂ ಕೊಟ್ಟಿಲ್ಲ ಕೊಟ್ಟಿಲ್ಲ ಇನ್ನೊಬ್ರು ತಿನ್ನ ನೋಡಿ ನಾವು ತುಂಬಾ ಖುಷಿ ಪಡ್ತೀವಿ ಇಂತ ದೇಹ ಇವ್ನಿಗೆ ಇದೆಯಲ್ಲ ಅಂತ ನಾವ್ ಖುಷಿ ಪಡ್ತೀವಿ ಸಂತೋಷ ಆಗತ್ತೆ ಯಾಕಂದ್ರೆ ಅವನು ಜಾಸ್ತಿ ಮಾತಾಡಲ್ಲ ಮಾತಾಡಕ್ ಬರಲ್ಲ ಮುಗ್ದ ಮುಗುತಾರ ಎಷ್ಟೋ ಜನ ಅನ್ಕಂತಾರೆ ಪಾಪ ಅವ್ರಿಗೆ ಹಿಂಸೆ ಕೊಡ್ತಾವೆ ಅಂತ ಹಿಂಸೆ ಎಲ್ಲ ಕೊಡ್ತಿರೋದು ಅವನಲ್ಲಿ ಇರ್ತಕ್ಕಂಥ ಒಂದು ಅದ್ಭುತವಾದಂತ ಟ್ಯಾಲೆಂಟ್ ನ ಕರ್ನಾಟಕಕ್ಕೆ ಪರಿಚಯ ಮಾಡಿಸ್ತಾ ಇದೀವಿ ಯಾವುದೇ ಟಾಸ್ಕ್ ಆಗಿರ್ಬೋದು ಗೇಮ್ ಗಳಾಗಿರ್ಬೋದು ರಿಯಾಲಿಟಿ ಶೋ ಇನ್ನೊಂದು ಮನವಿ ಏನಪ್ಪ ಅಂದ್ರೆ ಕರ್ನಾಟಕದಲ್ಲಿ ಸಾಕಷ್ಟು ರಿಯಾಲಿಟಿ ಶೋಗಳು ನಡೆಯುತ್ತೆ ಸೊ ನಮ್ಮ ಗಜ ಯಾವ್ದಾದ್ರು ಒಂದು ಕರ್ನಾಟಕದ ಚಾನಲ್ ಅಲ್ಲಿ ನಡೆಯುವಂತ ರಿಯಾಲಿಟಿ ಶೋ ಹೋಗ್ಲಿ ಅನ್ನೋದೇ ನಮ್ಮ ಆಸೆ ಯಾರಾದ್ರೂ ಈ ವಿಡಿಯೋ ನೋಡೋದು ಶೇರ್ ಮಾಡಿ ಒಂದು ರಿಯಾಲಿಟಿ ಶೋ ಅಲ್ಲಿ ಭಾಗಿಯಾಗ್ಲಿ ಒಂದು ಒಳ್ಳೆ ಭವಿಷ್ಯ ಸಿಗ್ಲಿ ಜೀವನ ಪರ್ಯಂತ ಕಷ್ಟನ ನೋಡಿದಾನೆ ಈ ಹುಟ್ಟಲಾಗಿ ತಂದೆ ತಾಯಿ ಎಲ್ಲಿದ್ದಾರೆ ಬಂಧು ಬಳಗ ಎಲ್ಲಿದ್ದಾರೆ ಏನೂ ಗೊತ್ತಿಲ್ಲ ಆದ್ರೆ ಇಲ್ಲಿರ್ತಕ್ಕಂಥ ಎಲ್ಲಾ ಜೋರ ಮಕ್ಕಳನ್ನ ಬಂಧು ಬಳಗ ಅನ್ಕೊಂಡವ್ರೆ ಕ್ಲಾಸ್ ಮಾಡಿ ಮಾತಾಡ್ಬೇಕು ಹೇಳು ನಿಮ್ ತಂದೆ ತಾಯಿ ಬಗ್ಗೆ ಏನಾದ್ರು ನಿಂಗೆ ಅನ್ಸುದ್ರೆ ಏನಾದ್ರು ಹೇಳ್ಬೇಕು ಅನ್ಸುದ್ರೆ ಹೇಳು ಇವತ್ತೇನು ಖುಷಿ ಆಯ್ತಾ ಇಲ್ಲ ನಿಂಗೆ ಜೋರ ಮಾತಾಡ್ಕೊಂಡು ಖುಷಿ ಆಯ್ತು ಹಾ

ಅದು ನೋಡಿರಿ ಮೇವು ನೋಡ್ಬೋದು ಇನ್ನೂ ಬಂದಿಲ್ಲ ನೋಡಿ ಹೇಳ್ತಾರೆ ಎಷ್ಟು ವರ್ಷದಿಂದ ನೋಡಿಲ್ಲ ನಿಮ್ಮ ತಂದೆ ತಾಯಿ ನಾನೀನು ನಾನು ಏನು ಬಂದು ಎರಡು ಮೂರು ವರ್ಷದಿಂದ ನೋಡಲಿಲ್ಲ ಎರಡು ವರ್ಷದಿಂದ ನೋಡಿಲ್ಲ ಒಂದು ಎರಡು ವರ್ಷದಿಂದ ಬಂದು ಬೇರೆ ಬೇರೆ ಆಶ್ರಮದಿಂದ ಆ ತರ ಎಲ್ಲ ಮಾಡ್ಕೊಂಡು ಮನೆ ಕಲಿಸ್ತೀನಿ ಈ ತರ ಕಲಿಸ್ತೀನಿ ಅಂತ ಈ ಲಾಸ್ಟ್ ಈ ಆಶ್ರಮಕ್ಕೆ ಬಂದಿವಿ ಎಲ್ಲ ಪೇಪರ್ ಎಲ್ಲ ಹಾಕಿದ್ದೀವಿ ಇನ್ನೂ ಬಂದಿಲ್ಲ ಏನು ಮಾಡೋದ್ ಒಂದು ಸೊ ಮೂಗ ನೋಡ್ಕೊಡ್ತೀನಿ ಅಷ್ಟು ಸ್ನೇಹಿತರೆ ನೋಡುದಲ್ಲ ಇವನು ಮನೆಯಿಂದ ಬಂದು ತುಂಬಾ ವರ್ಷಗಳಾಯ್ತಂತೆ ಆದ್ರೆ ಇವ್ರ ಮನೆಯವರು ಇವ್ರ ಮನೆ ಅಡ್ರೆಸ್ ಏನು ಗೊತ್ತಿಲ್ವಂತೆ ಎಲ್ಲಿ ಇವ್ರ ಮನೆ ಇವ್ರ ಅಪ್ಪ ಅಮ್ಮ ಯಾರು ಎಲ್ಲಿರ್ತಾರೆ ಏನು ಗೊತ್ತಿಲ್ವಂತೆ ದಯವಿಟ್ಟು ಈ ವಿಡಿಯೋನ ಅವನ ಒಂದು ಪ್ರೀತಿನ ಯಾರೆಲ್ಲ ಅವ್ನ ಪ್ರೀತಿ ಮಾಡ್ತೀರಾ ಅವರೆಲ್ಲ ವಿಡಿಯೋನ ಶೇರ್ ಮಾಡಿ ಅವ್ರು ಮಾತು ನಾನ್ ನಾನು ಅದ್ರೊಳಗಡೆ ನಮ್ ತಂದೆ ತಾಯಿ ಒಂದ್ ಮಾತು ಅವನ ನೋಡ್ಬೇಕು ಅಂತ ಬಹಳ ನೋವಾಗುತ್ತೆ ಯಾಕಂದ್ರೆ ತಂದೆ ತಾಯಿನ ಎಷ್ಟು ಪ್ರೀತಿಸ್ತಾನೆ ಅಂದ್ರೆ ನೀವು ನಂಬಲ್ಲ ಅವನು ತುಂಬಾ ಅವ್ರ ಅಪ್ಪ ಅಮ್ಮನ ಹುಡುಕ್ತಾ ಅವ್ರು ಏನಾದ್ರು ಅವ್ರ ನೆನಪು ಜಾಸ್ತಿ ಆದಾಗ ಈ ತರ ಎಲ್ಲಾ ಮಾಡ್ಕೊತಾನೆ ನೋಡಿ ಸೊ ಅವನು ಎಷ್ಟು ನಗ್ತಾನೋ ಆ ನಗುವಿನ ಹಿಂದೆ ನೋವಿದೆ ನೋವಿದೆ ನಾವನ್ನ ನಗ್ಸೋದಕ್ಕೆ ತುಂಬಾ ಟ್ರೈ ಮಾಡ್ತೀವಿ ಇಲ್ಲಿ ಇಡೀ ಆಶ್ರಮದಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಅವನ್ನ ತುಂಬಾ ನಗಿಸ್ತಾರೆ ಗೇಲಿ ಮಾಡ್ತಾರೆ ಖುಷಿ ಪಡಿಸ್ತಾರೆ

ಬಾಡಿಗೆ ಅಮ್ಮ ಇದೆ ಬಾಡಿಗೆ ಅಮ್ಮ ಅಂದರೆ ಎರಡನೇ ಮದುವೆ ಆಗಿದ್ದಾರೆ ನಿಮ್ಮಪ್ಪ ಅದಕ್ಕೆ ನೀನು ಮನೆಯಿಂದ ಆಚೆ ಬಂದಾ ನಮ್ಮಪ್ಪ ನಂಗೆ ಹಾ ಅದಿಗೂ ಒಂದು ಊರ ಹೆಸ್ರು ಗೊತ್ತಿಲ್ವಾ ನಿನಗೆ ಎಷ್ಟು ವಯಸ್ಸಲ್ಲಿ ಬಂದಿದ್ದು ಒಂದು ಆರು ವಯಸ್ಸಿಂದ ಮನೆ ನೋಡಿಲ್ಲ ಆರು ವಯಸ್ಸಿಂದ ಎಲ್ಲಿ ಏನೂ ಗೊತ್ತೇ ಇಲ್ಲ ನಿನಗೆ ಆರು ವಯಸ್ಸಿಂದ ಬೇರೆ ಬೇರೆ ಆಶ್ರಮಗಳಲ್ಲಿದ್ದ ಇದ್ದಾ ಪೊಲೀಸರೆಲ್ಲ ನಿನ್ನ ಕರ್ಕೊಂಡು ಎಲ್ಲೆಲ್ಲ ಹೋಗಿದ್ರ ಅಂತಲ್ಲ ಎಲ್ಲೆಲ್ಲಿ ಕರ್ಕೊಂಡು ಹೋಗಿದ್ರು ಹುಡುಕಕ್ಕೆ ನೇಪಾಳಕ್ಕೆ ಜಾಲ ಕಂತು ಉತ್ತರ ಕಾಂತ ಪಂಪ್ ಆಯ್ ಇಲ್ಲಿ ನೇಪಾಳ ಯಾಕೆ ಕರ್ಕೊಂಡ್ರೋ ಊತಾಸಂಗ ಊತಾಸಂಗ ನೇಪಾಳಲ್ಲಿಗಳು ನೇಪಾಳಕ್ಕೂ ನಿಮ್ಮ ಸಂಬಂಧ ಏನು ಗೊತ್ತಾ ಅಯ್ಯೋ ನೇತ್ರೇ ಮಗದಲ್ಲ ಸೀರಿಯಸ್ ಆಗಿ ಹೇಳ್ತೀನಿ ಕೇಳಿ ಇವನು ಸ್ವಲ್ಪ ಬಿಗ್ਦਾ ಮಾತಾಡೋದು ಅರ್ಥ ಆಗಲ್ಲ ಇವ್ನ ಯಾರೋ ಪಾಪ ಸಿಕ್ಕಿರೋದಕ್ಕೆ ಸ್ಟೇಷನ್ಗೆ ಕರ್ಕೊಂಡೋಗಿ ಬಿಟ್ಟವ್ರೆ ಬಿಟ್ಟ ತಕ್ಷಣ ಪೊಲೀಸ್ವರ್ಗು ಜವಾಬ್ದಾರಿ ಇರ್ತದಲ್ಲ ಇವ್ನ ಯಾವ ರ ನಿರ್ಬಹುದು ಅಂತ ಯೋಚನೆ ಮಾಡಿ ಇವ್ನ ಮುಖ ನೋಡಿ ಇವ್ನ ಎಷ್ಟು ಕೇಳಿದ್ರು ಅಡ್ರೆಸ್ ಹೇಳಿಲ್ಲ ಕೊನೆಯದಾಗಿ ಇವ್ನ ಏನ್ ಮಾಡವ್ರ ಅಂದ್ರೆ ಟ್ರೈನ್ ಅಲ್ಲಿ ನೇಪಾಳಕ್ಕೆ ಕರ್ಕೊಂಡೋಗವ್ರ ಇವ್ನ ನೇಪಾಳಕ್ಕೆ ಕರ್ಕೊಂಡೋಗಿ ಏನ್ ಮಾಡಿದ್ರು ಊರ್ ತೋರಿಸಿಲ್ಲ ಅಲ್ಲಿ ಕರ್ಕೊಂಡೋಗಿ ಏನ್ ಮಾಡಿದ್ರು

ಆಯ್ತು ಟ್ರೈನ್ ಅಲ್ಲಿ ಹೆಂಗ್ ನಿನ್ನ ಬೇಡಿ ಹಾಕ್ತಿ ನೋಡಿ ಹಿಂದೆ ರೋಚಕ ಕತೆ ಇದೆ ಒಂದೊಂದ್ ಬಂಗಡಿ ಬೇಡಿ ಹಾಕೊಂಡ್ ಯಾವ್ಯಾವ ಕರ್ಕೊಂಡು ಹೋಗಿದ್ರು ಜಾರ್ಖಂಡ್ ಕರ್ಕೊಂಡ್ರು ಜಾರ್ಖಂಡ್ ಯಾಕೆ ಕರ್ಕೊಂಡ್ರು ಜಾರ್ಖಂಡ್ ಅಲ್ಲಿ ಯಾವ ಊರು ಬಿಟ್ಟು ಬಿಟ್ಟು ಊರ ಒಂದೊಂದ್ ಟೈಮ್ಗೆ ಜಾರ್ಖಂಡ್ ಇರ್ಬೋದು ನೇಪಾಳ ಇರ್ಬೋದು ಅಂತ ಕರ್ಕೊಂಡು ಜಾರ್ಖಂಡ್ ಅಲ್ಲಿ ಏನಾಯ್ತು ಜಾರ್ಖಂಡ್ ತೋರಿಸು ಅದೇ ನದಿ ಇದೆ ಸುಮ್ಮನೆ ಆಗಿರೋದು ವಿಷಯ ಏನಪ್ಪಾ ಅಂದ್ರೆ ಇವ್ ಎಲ್ಲಿ ಪೊಲೀಸರು ಹೊಡಿತಾರ ಅಂದ್ಬಿಟ್ಟು ಸ್ಕೂಲ್ ಇದೆ ಜಾರ್ಖಂಡ್ ಅಲ್ಲಿ ಜಾರ್ಖಂಡ್ ಸ್ಕೂಲ್ ಅಂದ್ ನದಿ ಇದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಅಲ್ಲಿ ಅಂತ ತೋರ್ಸ್ತಾ ಇದೆ ಅಲ್ಲಿ ಇದೆ ಅಂತ

ಮುಂಬೈ ಕ taraf ಅದೇ ಬೆಂಗಳೂರ ಕ taraf ಆరే ಮತ್ತೆ ನೀವು ಒಟ್ನಲ್ಲಿ ಊರು ಯಾರಿಗೂ ತೋರ್ಸಲ್ಲ ಕರೆಕ್ಟಾಗಿ ಏನು ತೋರ್ಸೋ ನನಗೆ ಯಾವ ಊರೇ ಗೊತ್ತಿಲ್ಲ ಏನು ಕರೆಕ್ಟಾಗಿ ಅಪ್ಡೇಟ್ ಮಾಡ್ಕೊಂಡಿರೋ ಅನ್ಸುತ್ತೆ ಇವನು ಆಾರ್ಮೇ ವಯಸ್ಸಿಗೆ ಮನೆ ಬಿಡ್ತಾನೆ ಮನೆ ಬಿಟ್ಟಾಗ ಪಾಪ ಪೊಲೀಸ್ ಸ್ಟೇಷನ್ ಅಲ್ಲಿ ಯಾರು ಹೋಗಿ ಅಕೌಂಟ್ ಹೋಗಿ ಬಿಡತಾರೆ ಅನಾಥಮಗೂ ಇದನ್ನ ಸುರಕ್ಷಿತವಾಗಿ ಊರಿಗೆ ಕಳ್ಸಿ ಅಂತ ಊರು ಗೊತ್ತಿಲ್ಲದರಿಂದ ಇವನು ಆರ್ನೇ ಈಗಲೇ ಕರೆಕ್ಟ್ ಆಗಿ ಮಾತಾಡಕ್ ಬರಲ್ಲ ಆರ್ನೇ ವಯಸ್ಸಲ್ಲಿ ಹೆಂಗ್ ಮಾತಾಡಬಹುದು ಯೋಜನೆ ಮಾಡಿ ಫೆಬ್ರವರಿಂದ ನೋಡ್ಬಿಟ್ಟು ಮೋಸ್ಟ್ಲಿ ನೇಪಾಳ ಅವ್ನ ಇರ್ಬೋದು ಅಂತ ನೇಪಾಳಕ್ಕೆ ಕರ್ಕೊಂಡೋಗ್ರೆ ಅಲ್ಲಿ ಒಂದ್ ಸರಿಯಾಗಿ ಅಡ್ರೆಸ್ ತೋರಿಸಿಲ್ಲ ಅಲ್ಲಿ ಮೇಲೆ ತಿಕ್ಕದ್ಮೇಲೆ ಬಿಟ್ಟು ಕರ್ಕೊಂಡ್ರೆ ಮತ್ತೆ ಜಾರ್ಖಂಡ್ ಕರ್ಕೊಂಡೋಗ್ರೆ ಬಾಂಬೆ ಡೆಲ್ಲಿ ಕಲ್ಕತ್ತಾ ಎಲ್ಲಾ ಕಡೆ ಸುತ್ಸಿ ನಾಲ್ಕು ಬಾಸಿ ಸರಿಯಾಗಿ ಕರ್ಕೊಂಡ್ಬಂದು ಕಲೀದಾಗಿ ಎಲ್ಲೂ ಸಿಗ್ಲಿಲ್ಲ ಅಂದ್ಬಿಟ್ಟು ತಗೊಂಡೋಗ್ ಅನಾಥ ಹಾಕ್ತಾರೆ ಅಲ್ಲಿ ಹೆಂಗೋ ಆಟಾಡ್ಕೊಂಡು ಮಾತಾಡ್ಕೊಂಡು ಆಟಾಡ್ಕೊಂಡ್ ಬೆಳಿತಾನೆ ಬರೋಬರಿ ಇವನು ವಯಸ್ಸು ಆರು ವರ್ಷ ಇದ್ದಾಗ ಮನೆ ಬಿಟ್ಟಿರೋದು ಇವತ್ತರೆಗೂ ಅವ್ರ ಮನೆಯವ್ರು ಆಗ್ಲಿ ತಂದೆ ತಾಯಿ ಆಗ್ಲಿ ಸಿಕ್ಕಿಲ್ಲ ದಯವಿಟ್ಟು ನಾನು ಕೇಳ್ಕೊಳ್ಳೋದು ಇಂಟರ್ವ್ಯೂ ಮಾಡ್ತೀನಿ ಶೇರ್ ಮಾಡಿ ತಂದೆ ತಾಯಿ ಯಾರಾದ್ರೂ ಇದ್ರೆ ಬರ್ಲಿ ಕರ್ಕೊಂಡು ಹೋಗ್ಲಿ ಚೆನ್ನಾಗಿರ್ಲಿ ಖುಷಿ ನಾವು ಅವ್ನ ಹಿಡಿದು ನಡೆಸ್ತೀವಿ ಇನ್ನೂ ಸಾಕಷ್ಟು ಅವಕಾಶಗಳು ಸಿಗೋ ತರ ಅವ್ಗೆ ಭಗವಂತ ಆಶೀರ್ವಾದ ಮಾಡಿ ನೆಕ್ಸ್ಟ್ ಸಿನಿಮಾದಲ್ಲಿ ಕೂಡ ಮಾಡ್ತಾ ಇದ್ದಾನೆ ಕ್ಲಾಸ್ ಮಾಡಿ ಯಾರು ಬರ್ಲಿಲ್ಲ ಅಂದ್ರೆ ನೀವು ಎರಡು ವರ್ಷದಲ್ಲಿ ನಾನೇ ಹುಡ್ಗಿ ಹೊಡ್ಕಿ ಮದುವೆ ಮಾಡಿ ಹೆಂಗಿರ್ಬೇಕು ಹುಡುಗಿ ಇರ್ಬೇಕು ಯಾವ ಹುಡುಗಿ ಹುಡುಗಿ ತೋರಿಸ್ತೀನಪ್ಪ ಎಡಗೈ ಇಲ್ದಿರೋ ಹುಡುಗಿ ಎಡಗೈ ಇಲ್ದಿರೋದು ಯಾರು ತೋರ್ಸೋಣ ಅಲ್ಲ ಎಡಗೈ ಹುಡುಗಿ ತೋರಿಸಿರೋದಲ್ಲ ಎಡಗೈ ಎಡಗೈ ಇಲ್ಲದೆ ಇರೋದು ಲೆಫ್ಟ್ ಹ್ಯಾಂಡ್ ಎಡಗೈ ಇರೋದು ಬರ್ತಾರೇ ಮಾಡುವಂತ ಯಾಕೆ ಎಡಗೈ ಇಲ್ದಿರೋದು ಮದುವೆ ಆಗಲ್ಲ ಯಾಕೆ ಯಾಕೆ ಕಾರಣ ಏನು ರೀಸನ್ சேவைப்பா ஜெல்லாம் ஆட்கள அந்தவ் ஆ வீட்டில் விட்டே தின்க்கிடித்தியா